ಈವ್ನಿಂಗ್ ಸ್ನೇಹಿತರೆ. ಎಲ್ರದ್ದು ಊಟ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಬೇಗ ಬೇಗ ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಎಲ್ರದ್ದು ಊಟ ಆಯಿತಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ರದ್ದು ಊಟ ಆಯಿತಾ? ಎಲ್ರದ್ದು ಊಟ ಆಯಿತಾ ಸ್ನೇಹಿತರೆ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ. ಚಾನಲ್ಗೆ ಕನೆಕ್ಟ್ ಆಗಿ ವೀಡಿಯೋಸ್ನ ನೋಡಿ, ವೀಡಿಯೋಸ್ ರಿಲೇಟೆಡ್ ಕಮೆಂಟ್ ಹಾಕಿ. ಲೈವ್ ಮುಗಿದ್ಮೇಲೆ ನಾನು ರಿಟರ್ನ್ ಕನೆಕ್ಟ್ ಆಗ್ತೀನಿ. ಬೇಗ ಬೇಗ ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಎಲ್ರದ್ದು ಊಟ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಲೈವಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಊಟ ಆಯಿತಾ?
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಲೈವಿಗೆ ಜಾಯಿನ್ ಆಗಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ. ವೀಡಿಯೋಸ್ ನೋಡಿ, ವೀಡಿಯೋಸ್ ರಿಲೇಟೆಡ್ ಕಮೆಂಟ್ ಹಾಕಿ. ಲೈವ್ ಮುಗಿದ್ಮೇಲೆ ನಾನು ರಿಟರ್ನ್ ಕನೆಕ್ಟ್ ಆಗ್ತೀನಿ. ಬೇಗ ಬೇಗ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಎಲ್ರದ್ದು ಊಟ ಆಯಿತಾ? ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ರದ್ದು ಊಟ ಆಯಿತಾ? ಏನು ಊಟ ಮಾಡಿದ್ರಿ ಎಲ್ಲರೂ? ವೀಕೆಂಡ್ ಎಂದು ವೀಕೆಂಡು. ಬಸವರಾಜ್ ಬ್ರದರ್ ಬಂದರು, ಹಾಯ್ ಅಂತಿದ್ದಾರೆ. Hi brother, welcome to live. ಊಟ ಆಯ್ತಾ ಬ್ರದರ್? ಗಣೇಶ್ ಬ್ರದರ್ ಬಂದರು, ಸೂಪರ್ ಅಂತಿದ್ದಾರೆ. Thank you so much. Ganesh brother hi ಅಂತಿದ್ದಾರೆ. Hi brother, welcome to live. Like done ಅಂತಿದ್ದಾರೆ. Okay, thank you, thank you so much. Super live ಅಂತಿದ್ದಾರೆ. Thank you so much, Ganesh brother. ಊಟ ಆಯ್ತಾ ಬ್ರದರ್? ಬಸವರಾಜ್ ಬ್ರದರ್, ಊಟ ಆಯ್ತಾ? ಎಲ್ರದ್ದು ಊಟ ಆಯ್ತಾ? ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ thank you so much. ಎಲ್ರದ್ದು ಊಟ ಆಯ್ತಾ ಸ್ನೇಹಿತರೆ? ನಜೀರ್ ಅಹಮದ್ ಬ್ರದರ್ ಬಂದರು. Hi brother, welcome to live. ಅಕ್ಕ, ಊಟ ಆಯಿತು ಅಕ್ಕ. Okay, thank you so much ಲೈವ್ಗೆ join ಆಗಿದ್ದಕ್ಕೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಊಟ ಆಯಿತಾ? ಓಕೆ ಓಕೆ, ಊಟ ಆಯಿತು ಅಂತ ಹೇಳ್ತಿದ್ದಾರೆ. ಹೇಗಿದ್ದೀರಾ ಬ್ರದರ್? ನಜೀರ್ ಬ್ರದರ್, ಆರಾಮಿದ್ದೀರಾ?
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ವಿಡಿಯೋಸ್ ನೋಡಿ, ಕಮೆಂಟ್ ಹಾಕಿ. ಲೈವ್ ಮುಗಿದ್ಮೇಲೆ ನಾನು ಕೂಡ ರಿಟರ್ನ್ ಕನೆಕ್ಟ್ ಆಗ್ತೀನಿ. ಲೈವಿಗೆ ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಊಟ ಆಯ್ತಾ? ರಾಮ ರಾಮ ಜಯ ಜಯ ರಾಮ ಜಾನಕಿ ರಾಮ, ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ, ಜಯ ಜಯ ರಾಮ ಜಾನಕಿ ರಾಮ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನಮೋ ಕೃಷ್ಣ ಪರಮಾತ್ಮ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಜಾಯಿನ್ ಆಗಿ ಲೈವಿಗೆ. ಪ್ರೇಮ ಸಿಸ್ಟರ್ ಬಂದರು, ಹಾಯ್ ಸಿಸ್ಟರ್ ಅಂತಿದ್ದಾರೆ. Hi Prema sister, welcome to live. ಊಟ ಆಯ್ತಾ ಸಿಸ್ಟರ್? ಪ್ರೇಮ ಸಿಸ್ಟರ್, ನಿಮ್ಮ ಊಟ ಆಯ್ತಾ ಅಕ್ಕ? ಹೇಗಿದ್ದೀರಿ? ಆಯಿತು ಸಿಸ್ಟರ್, ನಮ್ಮದು ಊಟ. ನಿಮ್ಮದು ಆಯಿತಾ? ನಾನು ಚೆನ್ನಾಗಿದ್ದೀನಿ ಸಿಸ್ಟರ್, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಿಮ್ಮದು ಊಟ ಆಯಿತಾ? ಏನು ಊಟ ಮಾಡಿದ್ರಿ? ನಿಮ್ಮದು ಊಟ ಆಯ್ತಾ ಪ್ರೇಮ ಸಿಸ್ಟರ್? ಹಾಯ್ ಅಂತಿದ್ದಾರೆ. ಎಲ್ಲಿ ಕಾಣೆಯಾದರು? ಕೊಡುವುದನ್ನು ಕೊಟ್ಟು, ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. Hi hi hi, hello hello hello.
Incoming call from hubby identified by True.
hello ಗೆಡ್ಡೆ.
ಮಾಡ್ದ.
ನಾನು ಮಾಡಿದ್ದೆ, ಅಷ್ಟೊತ್ತಿಗೆ ಬಂದ್ರಲ್ಲ. ಮನಿಕ ಹಚ್ಚದ್ಲೆ. ಕೀ ಎಲ್ಲದಿರು? ಪೀಸ್ ಮಾಡ್ಬೇಕು. ಓಯ್, ತಿರುಕಳ ಸರಿಯಾಗಿ ದೀಕ್ಷಾ. ಅವನ ಮೇಲೆ ಬೀಳ್ತಿ.